ನಾವು ಕರೆಂಟ್ ಒಂದ್ ಬಂದಂಗ ಅದು ನಾಪ ಅಂದ ಮುಗಿದಕ್ಕೆ ಹೋಗೈತಿ. ಹೌದಾನ ದೊಡ್ಡ ಸುಳಿ ಮಗ ಅವ್ನು ನೋಡ, ನಮ್ಮ ಒಬ್ಬನ ಮಾಡಿಬಿಟ್ಟಾನ, ನಾವು ನೀರ್ ಹಾಕ ಹಚ್ಚಿ ಬಿಟ್ಟಾನ. ಅದ್ನ ಅಪ್ಪ ಬರ್ತೈತ ಅವ್ನು ಆ ಕಡೆಯಿಂದ ಅಳಿಗಾಡ್ಕೊತ ಅದು ಬೇಕು ಅಂತ ನನಗ ಬರ್ತೈತಪ್ಪ. ನಾವು ನೋಡ ಸಾಕಾಗ್ಬಿಟ್ಟೈತಪ್ಪ. ನಾವು ನಮ್ಮನ್ನ ಇದು ಮಾಡಿಬಿಟ್ಟಾರ ಅವ್ನು ಮಬ್ಬನ ಗತೆ ಮಾಡಿ ಬರೀ ನೀರ್ ಹಾಸಾಕ್ ಹಚ್ಚುದು, ಅದನ್ನ ಮಾಡುದು, ನೀರ್ ಹಾಸು ಅದನ್ನ ಅವನು ಏನೋ ಆಡ್ತೇವ ಮರ. ನಮ್ಮ ಸಜ್ಜ ಇಲ್ಲ ಬಾಳೆಹಣ್ಣು ನಾವು ಲಗ್ನ ಮಾಡೋ ಲಗ್ನ ಮಾಡೋಣ ಅವನಲ್ಲ ಅಪ್ಪ. ನಾವು ಮೂರ್ ಮೂರ್ ಎಂಟ್ರ ನಾವ್ ಅಕ್ಕನ. ಅವ ನಮ್ಮ ಅಣ್ಣ ಅದಾನ, ಬರೀ ಅಲ್ಲಿ ಹತ್ತ ಇದತ್ತು ದೊಡ್ಡ ಇದಾಗ ಅವ್ನು ಗಿಡ್ಸು ಮುಖ ಇಟ್ಟದಾನ. ಬರೇ ಹೋಗ ಬರೇ ಬಸ್ ಸ್ಟ್ಯಾಂಡ್ಗೆ ಹೋಗುದು, ಅಲ್ಲಿ ಮಾಡುದು, ದೊಡ್ಡ ಇರ್ತಾನ ಗಡಿ ಆಗ್ಯಾನ. ನಾನು ಮರ ಸುಮ್ಮ ಉಳಿಗಡೆ ತಿರ್ದು ಹೋಗ್ಬಿಡ್ನಾಕ ನೀವು ಅಡ್ಡಾಡ್ ನಾವು ಅಡ್ಡಾಡ್ಬೇಕನ್ನ. ಬರೇ ಮಂದಿ ಎಲ್ಲ ಹುಚ್ಚು ನೀರ್ ಹಾಸತ್ ನೋಡಿ ಇಲ್ಲೇ ಬೇಕೋತ್ ನಿಂದಿರ್ತಾರ.
ಅವನ ಮ್ಯಾಗಿನ ಕಟ್ಟಿಗೆ ಬಿಡು ಒಲೆ ಹಡಿಸಿ ಮಗನ ನೀರ್ ಅಂತೇಳಿ ಅಂದ್ರೆ ಇವನು ಅವನು ಯಾವ ಕಡೆ ಹಾಸಾಕತ್ತಾನ ಇವನು ಅವನು ಒಣಗಿದ್ ಬಿಟ್ಟ. ಆ ಹಸಿದ್ರಾಗ ಹಾಸಾಕತ್ತಾನೆ ನೀವು ಅವನು ನೀವು. ಏ ಈ ಕಡೆ ಮ್ಯಾಕ್ ಬಿಡತ್ತೇಳಿ ಅಂದಿದ್ನಲ್ಲ, ಎಲ್ಲಿ ಹಾಸಾಕತ್ತಿ ನೀರ?
ಏ ಆಸ ಹತ್ತಿನಪ್ಪ, ನೀರಿಗೆ ಬಂದದ.
ಏ ಈ ಕಡೆ ಒಣದಕ್ ಬಿಡೋ ಏ ತಿಳ್ಕರ ನಾ ಹೇಳಿನಿ ಅವನು ಅವನ ಈ ಕಡೆ ಹಾಸಿದ್ರಾಗ ಹಾಸೋದನ.
ಏ ನೀರ ಉಂಡಿಲ್ಲಪ್ಪ, ಹಸಿದ ಇದನ್ನ ಆಯ್ತು, ಒಣದ ಐತೆ.
ಇದನ್ನ ಯಾಕೆ ಮಾಡಿ ಬಿಟ್ಟಿ?
ಏ ಅದನ್ನ ನಾಳೆ ವಾರದಾಗ ಹಾಸ್ತಾನ ಅದನ್ನ.
ಏ ನಿನ್ ನೋಡ್ ಮನುಷ್ಯ ಹಡಿಸಿದಾರ ಮಗನ ಮಡಿ ಬಿಟ್ಕರ್ ಮಡಿ ನೀರ್ ಹಾಸಿರಿ ಹಂಗ ಆಯ್ತಾವಲ್ಲ ನೀರ?
ಏ ಯಪ್ಪ, ಕರೆಂಟ್ ಕಮ್ಮದಲ್ಪ, ನಾಳೆಗೆ ಹಾಸ್ತಾನ ಅದನ್ನ.
ಲೇ ಈ ಮಡಿ ಬಿಟ್ಟು ಮಡಿ ನೀರ್ ಹಾಸಿರಿ ಹಂಗ ಲೇ?
ಏ ನಾಳೆ ವಾರದಾಗ ಹಾಸ್ತನಪ್ಪ ಅದನ್ನ.
ಏ ನಿನ್ ನವನು ಹೇಳಿ ಹಡಿಸಿ ಮಗ ಅದೀವಲೇ.
ಏ ಹೋಗಬಾರ, ನೀನ್ ಸೊರಕಿ ನೀನ್ ತಗೊಂಡ್ ಹೋಗ ಅದಕ್ಕೆ ನೋಡಕ.
ಏ ನಿನ್ ನವನ ನವನ ಆಗುದಿಲ್ಲ ಅಂತ ಆ ಮಗ ಊರಾಗ ಅಡ್ಡಾಡ್ತಾನ, ನೀ ಇದ್ರ ಮಗ ಮಡಿ ಬಿಟ್ಟು ನೀರ್ ಹಾಸ್ತೀರಿ ನವನ ತಗೋ ಸರಿಕೆ ಶಾಂತ ಹಾಸ್ತಿ ನಿನ್ ನವನು ಒದೆ ಅಂದೆ ಹಡಿಸು ಮಗನ.
ಏ ನನಗ ಆಗೋದಿಲ್ಲಪ್ಪ ಅದ. ಏ ಏ ಯಪ್ಪ, ಏ ನಾನು ನಾನು ನಿಗುದಿಲ್ಲಪ್ಪ. ಏ ನಾ ನೀ ನೀನ್ ಬಡಿದಿಲ್ಲ ಅಂದ್ರ ಆಸಾವನ, ನೀ ಬಡಿದಿಲ್ಲ ಅಂದ್ರ ಆಸಾವ.
ಏನ ಶಾಂತ ಹಾಸ ಆ ಮಡಿಗ್ ತಿರಿ ಅದನ್ನ ನೋಡ ಒಣದೈತಿ ತಿರಿ ಆಲೆ.
ಏ ನಾ ಹಿಂಗ್ ನೀರ್ ಬೇಕು. ಏ ಮರ, ನಾನು ನಿಗುದಿಲ್ಲಪ್ಪ.
ಏ ಹುಚ್ಚ ಮಗ ಅದಿ ಹಾಸಂದ್ರು ಆಗತ್ತೆ ತಿರಿ ಅದನ್ನ ತಿರಿ
ಅಯ್ಯೋ ನಾನು ನಿಗುದಿಲ್ಲಪ್ಪ ಅದ. ಏನ್ ತಿರ್ತೀನಿ, ಬಡಿದಿಲ್ಲ ಅಂದ್ರ ತಿರಿ ಅವನ.
ಶಾಂತಗ ಹಾಸಿರಿ ನಾ ಯಾಕೆ ಬಡಿತಾವ ಮಾಡ ಸುಳಿ ಮಗನ?
ಏ ಮರ ಏನ್ ಕರ್ಕಿರಪ್ಪ ನಿಮ್ಮದ, ನಾವು ನಾನ ಬಿಟ್ಟು ಹೋಗಂಗ ಆಗೈತಿ ಬೇಕಾದ್ರ.
ನಿನ್ನ ಒದೆ ಅಂದ್ರೆ ತಿರಿ ಅಡಿಸಿಗಾರ ಮಗನ.
ಇಲ್ಲಪ್ಪ ತಿರ್ತೀನಿ ತಿರ್ತೀನಿ. ಏ ನಾವು ಅಪ್ಪನ ದೊಡ್ಡ ಕಿರಿಕಿರಿ ಆತಪ್ಪ. ನಾವು ನೋಡ ಸುಳೆ.
ಆ ಮಗ ಇದ್ರ ಊರಾಗ ಅಡ್ಡಾಡ್ತಾರ, ನೀ ಇದ್ರ ಮಗ ಇಲ್ಲಿ ಹಚ್ಚಿದ ಕೊಳ್ಳೇನ ಅವನು ಮಡಿ ಬಿಟ್ಟು ಮಡಿ ನೀರ್ ಹಸಿರು ಬೇಕ್ ಬರ್ತಾವ.
ನೀ ನೀ ಏನ್ರ ಬರ್ದ ಸೊರಕಿ ಹೋಗದ ಹೋಗ್ಬಿಡ್ತೀನಿ ನೋಡ್ ನಾ ಕಡೆ.
ಒದ್ದ ಬಿಡ್ತಾನ ನಿನ್ನ ಅವ್ನು ನಿನ್ನ ಗೊತ್ತಚ್ಚೇನ ಮಗನ?
ಒಗದ ಹೋಗ್ಬಿಡು, ಒಗದ ಹೋಗ್ಬಿಡ್ತೀನಿ ನೋಡ. ತಗೋ ನೀನ್ ಸೊರಕಿ ನೀ ತಗೋ, ನಿನ್ ಹೊಲ ನಿನ್ ಹೊಲ ಇಲ್ಲೇ ಐತಿಗ, ನಿನ್ ನಿನ್ ಸೊರಕಿ ಇಲ್ಲೇ ತಗೋ.
ತಿನ್ನಾಕ ಹೇಲ್ ಹಂಗ ಬರ್ತತನ? ಏನ್ ಹೊಲ ಒದಸ್ಕೊತೀನಿ ಸುಮ್ ಸರಳ ಹಾಸ ನಾಯಿಗತ್ರ ಚಾಂತಗ ಹಾಸ.
ಏ ಏ ಒಟ್ಟು ಪೂರಾ ಆಸ್ತಿನಪ್ಪ ಇದನ್ನ.
ಹಾ ಬಿಡ್ಲಾರ್ದ ಹಾಸ ಹಣ್ಣಗ ಒದಸ್ಕೊತೀನಿ ಚಾಂತಗ ಮಾಡ್ಲಿಕ್ಕಂದ್ರ ಕೆಲಸ
ನಾವು ನಮ್ಮ ಅಪ್ಪ ನನ್ ದೊಡ್ಡ ಕಿರಿಕಿರಿ ಆತ್ ನಮ್ಮ ಮಗ. ನಾವು ಮೂರ್ ಮೂರ್
ಕೆಲಸ ಮಾಡೋದು ಗೊತ್ತಿಲ್ಲ, ಮಾಡೋದು ಗೊತ್ತಿಲ್ಲ.
ನಮ್ಮ ಅಪ್ಪ ನನ್ ದೊಡ್ಡ ಕಿರಿಕಿರಿ ಆತಪ್ಪ. ಬರೇ ನೀರ್ ಹಾಸು ಅದನ್ನ ಮಾಡತ್ತಾನ ತಾವದಾನ. ಅವ್ನು ಹೆಂಡತಿ ಹಾಕಿಸಿ ನಾವು ನಮ್ಮ ಮಬ್ಬ ಮಾಡಿ ನೀರ್ ಹಾಸಾಕತ್ತಾನ. ಅವ್ ನಮ್ಮ ಅಣ್ಣ ಇದ್ರೆ ಬರೇ ಊರಾಗ ರಾಜಕೀಯ ಮಾಡಕ್ ಅಡ್ಡಾಡ್ತಾನ.
ಏ ಏನ್ ಒದರ್ತಾನೆ ವಟ ವಟ ಸುಮ್ಮನೆ ಐಗತ್ತ ನೀರ್ ಹಾಸ
ಏ ನೀ ಏನ್ರ ಅಂದ್ರ ಬಿಟ್ಟು ಹೋಗ್ಬಿಡ್ತೀನಿ ನೋಡ್ ನಾ ಕಡೆ.
ತಲೆಯಾಗ ಓದುತ್ತ ನಿನ್ನ ಗೊತ್ತಚ್ಚ ಮಗನ.
ಹ್ಮ್
ಯಪ್ಪ ಇಟ ಬಾರಪ್ಪ ಇಲ್ಲಿ. ಬಾ ಬಾ ಬಾ, ಸ್ವಲ್ಪ ಕೆಲಸ ಐತಿ ಬಾ.
ಯಾಕ ಬಾ ಇಲ್ಲೇ ಬಾ. ಏನಾತು?
ಇಟ್ಟ ಪಂಚಾಯತಿ ಹೋಗ್ಬೇಕು, ಕುರ್ಸಿ ಹೊಂಡ ಹಾಕ್ಸ್ಬೇಕು, ಇಟ್ಟ ದಗದ್ ಬಾಳ ಅದಾವ, ನಾ ಆ ಕಡೆ ಹೋಗ್ಬೇಕೈತಿ, ಉತ್ತಾರಿ ತಗೋಬೇಕಾಕೈತಿ. ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಇದ್ರ ಕೊಡು.
ಎಲ್ಲಿ ಹೊಂಡಲೇ ನೋಡೋಣ ಐತೆ. ಮೊದಲ ನಮ್ಮ ಆಯಿ ಕಾಲದ ಮೇಲೆ ಹೊಂಡ ಹಾಕಿದ್ರ ಅದ್ರಲ್ಲೇನ ಹಾಸಾಕತ್ತೇವು.
ಅದು ಸಜ್ಜೆಲ್ಲ ಒಟ್ಟು ಸೋರಾಕತ್ತ, ಅದ್ರಾಗ ಏನೈತಿ ಮಾಡ್ತೇವೆ ಇರುವಾಗ.
ಜನ ಹಾಕುಡು ಹೋಗ
ಬೇಡ ಬೇಡ ಬೇಡ, ಒಂದ್ ಕಿಸಿ ಹೊಂಡ ಹಾಕ್ತಾನೆ ಎಲ್ಲ ಗೋರ್ಮೆಂಟ್ ಬಂದತ್ತ ಈಗ.
ಹೋಗಲೇ ಹೋಗ, ಬರೇ ಆ ಕಡೆ ಈ ಕಡೆ ಅಡ್ಡಾಡಿ ಅಡ್ಡಾಡಿ.
ಬ್ಯಾಡ ಅದಂತ ತೀರ್ಥ ಅದಕ್ಕೆ ಏನು ಶಾಣೆನೇ ಇಲ್ಲ ಅದ. ನೀ ಅವನ ಜೊತೆ ಕೂಡಕ್ ಏನ?
ಎಂತ ಅಡಿಸಿಗರ ಮಕ್ಳು ಗಂಟು ಬಿದ್ರು. ಅದೊಂದು ಹುಚ್ಚುಳಿ ಮಗ, ನೀವೊಬ್ಬ ಊರ್ ಊರ್ ಅಡ್ಡಾಡವ.
ನಾ ಹೇಳಿದ್ರ ಅರ್ಥ ಆಕತ್ತಿಲ್ಲಪ್ಪ ನಿನಗ. ನಮ್ ನಾನಾ ಮಾಡಿಸ್ನಲ್ಲ ನಿನಗ, ಕುರ್ಸಿ ಹೊಂಡ ಹಾಕ್ಸ್ತೀನಿ, ಅದ್ರಿಂದ ರೊಕ್ಕ ಬರುತ್ತೆ, ಎಲ್ಲ ಬರುತ್ತೆ, ನಮ್ಗೆ ಅನುಕೂಲ ಆಕತಿ.
ಏನ್ ಮಾಡಿಸ್ತಿ?
ಇದು ಈ ಹೊಂಡ ಬ್ಯಾಡ ಐತೆ, ಬ್ಯಾಡ ಬೇಡ.
ಏನ್ ರೊಕ್ಕ ಬರ್ತಾವ ಹೋಗ.
ಅದ ಅವ್ ಅವಂಗಂತ್ರ ಏನೋ ಗೊತ್ತೋರ್ ಸಣ್ಣ ತಮಗ, ನಿನಗೂ ಗೊತ್ತಾಗತ್ತಿಲ್ಲ ಹೇಳೋದು.
ಏ ಬ್ಯಾಡ, ಸುಮ್ಮನೆ ರೊಕ್ಕಿಲ್ಲ, ಇಲ್ಲಾರ್ದ ಕಾಡಕ್ ಹೋಗ್ಬೇಡ್ರಿ. ಮೊದಲ ರೊಕ್ಕಿಲ್ಲ
ಈ ಬರೀ ಒಂದ್ ಸಾವಿರ ರೂಪಾಯಿ ಕೂಡ ಎಲ್ಲ ಮಾಡ್ಕೊಂಡ್ ಬರ್ತೀನಿ ನಾನು.
ಗೋಡಿನ ಹೋಗ, ಎಲ್ಲಿ ರೊಕ್ಕ ತಂದ್ ಹೆತ್ತಿ ಅವ್ನು ಹೊಂಡತ್ತ ಇದು ಅತ್ತ ಬರೀ ಅಡ್ಡಾಡ್ದ ಮಾಡ್ತಾರಿ.
ಈ ಕೊಡಪ್ಪ ಇಲ್ಲ ಹೋಗಿ ಹೋಗಿ ಹೋಗ್ ಹೋಗ್ಬೇಕು ನಾನು ಅಲ್ಲಿ ಹೋಗ್ಬೇಕು, ನಾ ಪಂಚಾಯತಿ ಹೋಗಿ ಬರ್ಬೇಕು ಈಗ.
ಎಲ್ಲಿ ಹೋಗವ? ಯಾರ್ ಹಾಕ್ತಾರಲೇ ಪಂಚಾಯತ್ಯಾಗ?
ನಾ ಯಾರ ಕಡೆ ಯಾಕೆ ಹಾಕ್ಸೋಲಕ್ ಹಾಕ್ಸ್ಕೊಂಡ್ ಬರ್ತೀನ ನಾನು ಕುರ್ಸಿ ಹೊಂಡ.
ಯಾರ್ ಕಡೆ ಹಾಕಿಸ್ತೀಯ ಅವನ ಅವಾಗ?
ನಾ ಹಾಕಿಸ್ತೀನಿ ವಾರದಾಗ ಎರಡು ನಿಮಿಷ ಕುರ್ಸಿ ಹೊಂಡ ಹಾಕಿಸ್ತೀನಿ, ಅದರಿಂದ ಲಾಭ ತಗೋ ನಮಗ ರೊಕ್ಕ ಬರುತ್ತೆ, ಅವ್ನ ನೀರಿನ ಸಾಕು ಅನುಕೂಲ ಆಕತಿ.
ಅವೆಲ್ಲ ಇಂಥದ್ ನೋಡ್ಬಿಟ್ಟೆ ಹೋಗ. ಎಲ್ಲ ರಗಡ್ ಮೆಂಬರ್ಗಳು ಜೋಡಿನೂ ಅಡ್ಡಾಡ್ತೇವು, ಚೇರ್ಮನ್ಗಳು ಜೋಡಿನೂ ಅಡ್ಡಾಡ್ತೇವ್, ನನಗೆಲ್ಲ ಗುರ್ತೈತಿ. ಹೋಗ್, ದೊಡ್ಡ ಸೇನೆ ಆಗಕ್ ಹೋಗ್ಬೇಡ.
ಈ ರೊಕ್ಕ ಕೊಡಲ್ಲ ಹೋಗ್ಲಿ ಹಂಗಾರ.
ಹೋಗ್ ಹೋಲೆ
ಆತ ಆತ ಹೋಗಿ ಕೇಳ ಹಂಗಾರ.
ಹೋಗ ಹೋಗ್ತೀರಂದ ನೋಡ್ ರೊಕ್ಕ ಹತ್ತ ರೂಪಾಯಿ ಆತ ಊರ್ ಊರ್ ಅಡ್ಡಾಡ್ಕೋತ ಹೋಕಾವು ಮೊಳ ಹಿಡ್ಸಿ ಮಕ್ಳು ಹೋಗ್ತಿರಂದ. ಇದು ಅದು ಹುಚ್ಚುಳಿ ಮಗ. ಏ ಅಲ್ಲೇ ಯಾಕೆ ನಿಂತೀವ? ಅಲ್ಲೇ ಲೈನ್ ಹೋಗ ಬಾಯಿನ.
ಹೋಗುಣಪ್ಪ, ಬರ್ತೀನಿ ಈಗ. ಏ ಬಂದ ಬಿಟ್ನಿ. ಏನನ್ನಪ್ಪ ಲಕ್ಷ್ಮಣನ
ರೊಕ್ಕ ಬೇಕತ್ ರೊಕ್ಕ ಎತ್ತಿ ಹೊಂಡ ಹಾಕಸ್ತಾನತ್ತ, ಇದು ಮಾಡ್ತಾನತ್ತ. ಬರೇ
ದುಡಿ ಅಂದ್ರ ನಿಗುದಿಲ್ಲ, ರೊಕ್ಕ ಬೇಡ್ತಾನ ರೊಕ್ಕ.
ಇಬ್ರು ಅವ್ರ ಅದ್ರ ನೀರ್ ಏನ್ ಸಾಸುವಾಗ ನನ್ನ ಮಗಾದಿ.
ಏನಪ್ಪ ಮುಂಜಾನೆ ನೀರ್ ಹಾಸಕತ್ತಿಲ್ಲ ಮತ್ತ ಬಂದ.
ಏ ಹಾಸ್ತಿ ನೋವು ಮಡಿ ಬಿಟ್ಟು ಮಡಿ ಹಾಸ್ಯಾರ ನೀರ್ ಹಾಕತ್ತಲ್ಲೇ ನನ್ ಮಗನ ಹೋದ.
ಹಾ ಮತ್ ಕರೆಂಟ್ ಇಲ್ಲಪ್ಪ ಬ್ಯಾಸಿಗಿಂದ ಹಂಗ ಎರಡ್ ಮಡಿ ಕುಂತಾವ, ಏನ್ ಮಾಡುದ?
ಬಾ ಬಾ ಕೂಳ್ ತಿನ್ನಕತ್ತ. ಅಲ್ಲಿ ನಡ್ಬರ್ಕಿನ್ ತುಂಡ್ನ್ಯಾಗ ಕಸ ಐತ್ ನೋಡಿ, ಕಿತ್ಕೊಂಡ್ ಬಾ ಅದನ್ನ. ಕಿತ್ಕೊಂಡ್ ತಂದ್ ಕಿನ್ ದನಕ್ ಹಾಕ. ನಾ ಇಲ್ಲಿ ರಾಜವಾರ್ತೆ ಹೋಗ್ಕರ ನೋಡ್ ನಾಳೆ ಕುಂದಿರ್ತಾನೆ.
ಆ ದಿವ್ಯಾಂಗ ಕಸ ಕಿತ್ಲಿಪ್ಪ ಅನ್ನ.
ಹಾ ಕಿತ್ಕೊಂಡ್ ಬಾ ಅದನ್ನ ಒಂತ ಕೆಕತ್ತೆ.
ಆತ ಆತಳಪ್ಪ,
ಬಾ ಇಲ್ಲಿ ರಾಜವಾರ್ತೆ ಕುಂದಿರ್ತಾನೆ ಒಟ್ ನಾಳೆಗೆ.
ಇದು ಮನಗಂಡ ಆತಳಪ್ಪ. ನಾ ನಿಮ್ ಕೈಯಾಗ ಸಿಗುಕ ಅವ ಬಾಣ ಅಲ್ಲಿ ಅಡ್ಯಾಡ್ಕ ಪಂಚಾಯತಿ
ಏನ್ ಒದರ್ತೇವ ಅಲೇ, ಹೋಗ ಹೇಳ್ದಟ್ ಮಾಡ.
ಏನ್ ನೀವು.
ಬಸ್ಸು ಆ ಕಡೆ ಅದೊಂದಪ್ಪ ಆ ಕಡೆ.
ಏ ಅದು ಅಲ್ಲಿ
ಏ ಹೊಸ ಬಾರಪ್ಪ, ಹೋಗಿನ ದಬಾಸಿನೇನು ಬಿಸಿಲ ಹಾಕ್ ಬತ್ತು.
ಇಲ್ಲಿ.
ಏ ಖಾಲಿ ಆವಾಸ್ ಹೋಗದೆ ನಾನು ದಗದತ್ ಬಾ ಮರ.
ಏ ಎಟ್ರ ತಗಡ ಮಾಡ
ಏನ್ ದುಡಿಯೋಪ್ಪ ರಾಜ, ಹಗಲ ರಾತ್ರಿ ಗಣ ದುಡಿಯೋ ಹೋಗ್ ನೀನು.
ಬಾರೋ ಮರ ಮಾಮ ರಂಗಪ್ಪ ಮಾಮ.
ಏನು
ಏನ್ ನಿಮ್ಮ ಆಸ್ತಿ ಐತೆ ನಮ್ದು ಪಾಡಿ ಒಂದ್ ಎಕರೆ ಹೊಲ್ದಾನವ್ರು.
ಏಟ ಹಾಕಿರ್ಲಕ್ ಭೂಮಿ ಭೂಮಿನೇ ಅಲ್ಲಪ್ಪ.
ಏನ್ ನೋಡ್ದ ಅದಾಟ್ಗ ಗರಿ ಒಟ್ಟು ಕಾಲ್ ಬಿದ್ದಿದ್ವ, ತಗ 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 ಮ್ಯಾಕ್ ಕುಯ್ಯಾಕತ್ತೇವ್.
ಹಾ ಹಾ
ಮತ್ತ ಆತೆಲ್ಲ ಅದು ಆ ಕಡೆ ಏಕ ಹೋಗದೇವ, ಇನ್ನೊಂದ್ ಎರಡ್ ಮೂರ್ ಟೊಳೆ ಅದಾವ ಆ ಕಡೆ.
ಹಾ ಉಳ್ಳಾಗಡ್ಡಿ ದೌಡ ಸೋಸಿರ್ ಬಿಡಪ್ಪ.
ಯಾವಾಗ ಸೊಸೆ ಏನ್ ಮಳಿ ಒಂದ್ ಓಡಾಡಕತ್ಲಮ್ಮ.
ಹೌದ್ ಹೌದ್ ಹೌದು.
ಬಾ ಮ ಕುಂದ್ರಂ ಬಾ, ಆ ಕಡೆ ನೆಳಿಗ್ ಬಾ.
ಏನ್ ಕುಂದಿರ್ತಿ ಬಿಡಪ್ಪ, ನಮ್ ಹುಚ್ಚುಳಿ ಮಗ ಒಬ್ಬ ಹೆತ್ತಿ ಲೈನ್ ಹೋಗ್ಯಾವ ಮೇವ್ ಮಾಡ್ಕೊಂಬಾ ಅಂತ ಹೇಳಿನಿ.
ಮಾಡ್ತಾನ ಬಾ, ತಿರೇ ತುಚ್ಚನ ಮಾಡ್ಬಿಟ್ಟೆ ಏನವನ
ಈ ಕೆಟ್ಟ ಅರುಚದಲ್ಲ ಒಲೆ ಅವ.
ಒಗ್ಗ.
ಏ ಅವ ಯಾವಾಗ ಶಾಣೆ ಅದಾನ ಅಡ್ಸಿ ಮಗ?
ಅವ್ರಿಬ್ರು ಶಾನೆ ಅದಾರ ಯಾಕೋಮಮ್ಮ ಅವ್ರು.
ಏನ್ ಶಾಣ್ಯಾರ ಅದಾರ. ಹ್ಮ್
ಆತ ಒಬ್ಬ ಹಂಗು ಹಂಗು ಇರೋನು.
ಏನು ಅದೊಂದು ಹೋತ್ ನೋಡ್ ಪರುಡಿ ಅಡ್ಸಿಗಡ ಮಗ ಪಂಚಾಯತಿ ಹೋಗ್ಕಿನ ತೇಳ್ಕೆರಿಂದ.
ಹೌದಲ್ಲಿ ಬೆಟ್ಟಗಿದ್ದ ಬಾರ್ಲಿ ಅಂದ ನನಗೂ, ನಾನು ಒಲಿಪ ನೀನ ಹೋಗತ್ತಂದೆ ಅವಂಗ.
ಅವನ
ಇದೇ ಭಾಳ ಚೆನ್ನಾಗಿದೆ ನೋಡಪ್ಪ.
ಹ್ಮ್
ಏನ್ ಶಾಣ್ಯಾರ ಅದಾರ, ಊರೂರ್ ಅಡ್ಡಾಡ್ಕೋತ ಹೋಕತಿ. ಇದಕ್ಕೊಂದ್ ಏನಾರ ಹೇಳಣ, ಇದೊಂದ ಇವನವನ್ ಐತಿ ಮಡಿ ಬಿಟ್ಟು ಮಡಿ ನೀರ್ ಹಾಸ್ಯ ನೋಡಿ ಹೆಂಗಾರ ಪೀಕ್ ಬರ್ತಿರ್ಬೇಕು.
ಹೆಂಗ ಮರ ಹಂಗ್ಯಾಕ್ ಮಾಡ್ತದ?
ಯಾ ಬಿಡ್ಸತ್ತೇನ
ಏ ವಾಲಿಪ ಬಿಡಿಸಿದಂಗಲ್ಲ.
ಬಿಡ್ಸತ್.
ಏ ನಾವು ಸೇದಾಪ ಬಿಡಿಯೋದು ಏನ್ ಬಿಡಿಯೋರಲ್ಲ ನಾವು.
ಹಾ
ಹಾ ಹಾ
ಹಿಂಗಿರ್ಬೇಕು ಮರ, ಹಿಂಗ ದುಡ್ಕೊಂಡ್ ತಿನ್ನೋರ್ ಇದ್ರಂದ್ರ ನಮಗ್ ಚಿಂತಿರ.
ಬಿಡಿಯೋರ್ಲ ಒಟ್ಟ ಊಟ ತಗದ ಇದೇ ಇದ್ರ ಸಾಕ್ ನಮಗ.
ಹಾ
ಹೆಚ್ಚಿನೇನೋ ಅದನ್ನ ಇದನ್ನ ಏನೋ ಇದು ಮಾಡಲ್ಲ ನಾವು.
ಏ ಆತ ನೀರ್ ಐತೆ.
ಲೇ ಲೇ ಒಂದ್ ಎರಡ್ ಕಟ್ಟಿ ಹಾಸ್ಯಾನ ಲೈನ್ ಹೋದವು ಮೇವ್ ಮಾಡ್ಕೊಂಡ್ ಬಾ ಅಂತ ಹೇಳಿ ಹಚ್ಕೊಟ್ಟಿನಿ ಹೋಗೈತೆ.
ಹಾ
ಅದೇನ್ ಮಾಡ್ಕೊಂಡ್ ಬರ್ತತೆ ಏನ್ ಹಂಗ ಬರ್ತತೆ ಗುರ್ತಿಲ್ಲ ಅದು.
ಏ ಅದೇನ್ ನಿಮ್ಮಿಂದಪ್ಪ ಅದು ಬಲೆ ಹಡ್ದಿ ಅವನ ಹೆಂಗ ಒಮ್ಮೆ ಅಂತಾದ್ರ ಹಡ್ದಿ ಅದನ.
ಏನ್ ಹುಟ್ಟಣ ಹಂಗ ಹುಟ್ಟ್ಯಾವಳ.
ಏ ಆದ್ರೂ ಉಳ್ಳಾಗಡ್ಡಿ ಚಲೋ ಬೆಳ್ಸ್ಯಾರ,
ಏ ಅಮಾಸೆ
ಏನ್ ಚಲೋ ಅಪ್ಪ, ಎಲ್ಲಾರು ಕಿತ್ ಕೆರಿಂದ ಎಲ್ಲಾರಿಗೆ ಹಾಕೋ ಟೈಮ್ದಾಗ ಉಳ್ಳಾಗಡ್ಡಿ ಹೆಚ್ಚೇವ್ ನಾವು.
ಚಲೋ ಬೆಳ್ಸ್ಯಾರ.
ಇರ್ಲಿ ಇರ್ಲ, ಏನ್ ಹೆಚ್ಚ ಕಡಿಮೆ ಆಗುವಲ್ಲ.
ನೋಡು ಯಾವ.
ನಮ್ಮಪ್ಪ ಮುಂಜಾನೆ ಸುಟ್ ನಾಷ್ಟಾ ಮಾಡಕ್ಕ ಬಂದಿಲ್ಲ ನೋಡು, ಮಧ್ಯಾಹ್ನ ಊಟನ ಕೊಡುದ್ ನೋಡ್ ಹೋಗಿ. ನೀರು ಬುತ್ತಿ ತೊಗೊಂಡ್ ಹೋಗಿ ಕೊಟ್ಟು ಬರ್ತೀನಿ ಪಾಪ ನಮ್ಮಪ್ಪ. ಅಲ್ಲ ಇವ ಹುಚ್ಚನನ್ ಹಾಟೆ ನಮ್ಮ ಮಾಂತೆ ಎಲ್ಲಿ ಹೋದ ಗೊತ್ತಾಗಂಗಿಲ್ಲ, ನೀರ್ ತಗೊಂಡ್ ಹೋಗ್ಬೇಕಿಲ್ಲ. ಬಿಸಿಲ್ ನೋಡಿ ಎಟ್ಟ ಐತಿ, ಹಿಂಗ ಹೋಗುದ್ ನೋಡಿ ಬಿಸ್ಲಾಗ. ನೋನ್ ಎಟ್ರ ಬಿಸಿಲ್ ಐತಿ ಅಂತೀನಿ. ಅಲ್ಲ ನಮ್ಮ ಅಪ್ಪ ಗೊತ್ತಾಗಂಗಿಲ್ಲ ಮುಂಜಾನೆ ಬಂದ್ ನಾಷ್ಟಾ ಮಾಡ್ಬೇಕು ಅನ್ನೋದು. ಅದು ಹೋಲಿ, ಇವ ಮಾಂತೆ ಎಲ್ಲಿ ಹೋಗಿರ್ಬೇಕು ಶಟದ ಕೇಸಿ ಅವ್ನ್ ಮಾಡ್ತೀನಿ ಎಲ್ಲಿದಾನ ಹುಚ್ಚ ನನ್ ಹಾಟ್ಯಾ ಜೋಡಾಗ್ಯಾನ.
ಏ ಮಾಂತ್ಯ, ಅಪ್ಪ ಎಲ್ಲದಾನ?
ಬಾ ಬಾ ಅಕ್ಕ, ಈ ಕಡೆ ಬಾ.
ಇದು ನೋಡ್ ಹಾಟ್ಯ, ನಾನ್ ಅಪ್ಪ ಎಲ್ಲದಾನ ಅಂತ ನಾ ಕೇಳಿದ್ರ ಇಲ್ಲೇ ಬಾ ಅಂತ. ಶಾಣೆವಾದಿ ನಿನಗ ಒಳ್ಳೆ ಜೋಡ್. ನಮ್ಮವ್ ಏನಾರ ತಿಂದ್ ಹೊಡ್ದ ನಿನಗ. ಅಲ್ಲ ಬಿಸಿಲ ಐತಿ, ಮುಂದಕ್ಕೆ ಬರಕ್ ಆಗಂಗಿಲ್ಲ ನಿನಗ.
ಎಲ್ಲಿ ಕ ನೀರಿಗೆ ಹಚ್ಚಾನ ಒಂದ್ ಮುಂಜೆ ಸುಟ್ಟ ಬೆನ್ನ ಬಿಡೋಲ್ಲ ಏನ ನೀರ್ ಹಾಸ ಕಸ ಕಿತ್ತತಾನ ಕಸ ಕಿತ್ತ ಬರೀ ನೀರ್ ಹಾಸತ್ತಾರ, ಬರೀ ನೀರ್ ಹಾಸೋದು ಕಸ ಕಿತ್ತ.
ಬೆನ್ನೆ ಬಿಡಲ್ಲ, ಏನ್ ಮಾಡದ, ಏನ್ ಕಿಸಾಕತ್ತಿ ನೀನೆ? ಬಾ ಇತ್ತಂತ ಕ್ಯಾನ್ ಹಿಡ್ಕೊ ಬಾ.
ಏ ಕ್ಯಾನಪ್ಪನ ಹಿಡ್ಕೊಂಡ್ ನೀನ ಮೊದ್ಲ ಬಿಸಿಲ ಬ್ಯಾಸ್ರಾಗೆ ಹೋಗ್ತೇನ ಹೋಗ್ನಿ.
ಏ ನಿನ್ ಹುಚ್ಚ, ಹಿಡ್ಕೊ ಬಾರ.
ಹ
ತಗೋ ಹಿಡ್ಕೊ. ವಾಜಿಗೈತತ್ ನಾ ಅಂತೀನಿ.
ಇಟ್ಟು ವಾಜಿ ಆಯ್ತು ಅಲ್ಲಿ ಕೂತ ನೋಡಲ್ಲಿ.
ಅಪ್ಪ ಎಲ್ಲದಾನ? ಯಪ್ಪ
ಏ ನಮ್ ಹುಡುಗೊಂದ್ ಬಂದಂಗ ಆತಪ್ಪ ಬುತ್ತಿ ತಗೊಂಡ. ಏ ತೆಗಿ, ಈ ಕಡೆ ಬಾ, ಈ ಕಡೆ ಬಾ.
ಹ್ಞೂ ಬಂದ್ ಬಂದ್ ಅಲ್ಲೇ ಕುಂದ್ರ. ಏ ನಡಿ ಬಾ, ಅಪ್ಪ ಕರೆಯಕತ್ತಾನ ಶಾಣೆವಾದಿ.
ಹಾ ಬಾ ಬಾ. ಏ ಕ್ಯಾರ್ ತುಂಬ್ಕೊಂಬಾರ್ಲೆ ಹುಚ್ಚ ಹಡಿಸಿ ಮಗನ.
ಕರೆಂಟ್ ಬಂದ, ಕರೆಂಟ್
ಏ ವಾಲ್ ಚಾಲು ಮಾಡ.
ವಾಲ್ ಮುರ್ದತದ.
ಇವ್ನು ಅವ್ನು ಎಲ್ಲಿ ಬಂದ ಅಡಿಸಿ ಮಗನ, ವಾಲ್ ಮುರ್ದತ್ತಿ ಇದು ಮುರ್ದತ್ತಿ ಅತ್ತ.
ಬಾಯಿಗೆ ಹೋಯ್ತದ ಬಾಯಿಗೆ.
ಹೋಗ ಟಾಕಿಗರ ಹೋಗ.
ಹೋಯ್ ಜಲ್ದಿ ತುಂಬ್ಕೊಂಬ ಹೋಗ.
ಆ ಟಾಕಿ ಚಾಯ್ ಮುರ್ದತದ.
ಏ ನಿನ್ನ ಅವನು ಬಾಯಾಗರ ಹೋಗಿಲಿ.
ಒಟ್ಟ ಹೋಗ್ಲಾರ್ದ ನೋಡ ಅವಂಗ. ಬರೇ ಎಲ್ಲಿದಾರ ಜೋಡ್ ಮಾಡ್ಕೊಂಡಿ ಅವಂಗ.
ಏನ್ ಮಬ್ಬ ಮಾವ ನಿನ್ ಮಗ.
ಓಡ ಓಡ.
ಬರೇ ಹಡ್ದಿರ ಮರ, ಬರೇ ಹಡ್ದಿ ಅವನು.
ಕುಂದ್ರು.
ಯಾ ಅಲ್ಲ ನೋಡ, ಕ್ಯಾನ್ ಕೊಟ್ಟಿನಿ ಕಿಸ್ಕೋತ ನಿಂತಾನ ನೋಡು. ಏನ್ ಹುಚ್ಚ ಜೋಡಗ್ಯಾನ.
ಹಂಗ ಐತಿ ಅದು ಅರವತ್ತು ಹಡಿಸಿಗನ ಮಗ ಹೋದ್.
ಅಲ್ಲ ಕಸ ಆಗೇತಿ ಸಣ್ಣಗ, ಕಸ ತೆಗಿಬಾರ್ದ ಕೂತಾರ. ಬರೇ ಹರಿಗ್ಯಾಡ್ತಾನ ಊರ್ ಊರ್ ಮಂದಿ ಹೊಲ.
ಹೇಳಿ ಕಿತ್ಕೊಂಬಾರ ಒಲೆ ಅಂತ ಹೇಳ್ಕರ.
ಬಸ್ಸು ಬಸ್ಸು
ಕುಂದ್ರ ಕುಂದ್ರ ತಂಗಿ.
ಓ
ಅವ್ರದ್ರ ಬುತ್ತಿ ಬತ್ತ, ನಾವ್ ಹೋಗ್ ನಡಿಯಪ್ಪ.
ಏ ತಗೋರಿ, ಇದ್ರಾಗ ತಗೋರಿ.
ಹೋಗೋಣ.
ಯಪ್ಪ ಬಜಿ ಮಾಡ್ಕೊಂಡ್ ಬಂದಿನ.
ಆ ಬುತ್ತಿ ತಂದಿಲ್ಲ.
ಆಮೇಲೆ ಊಟಕ್ ಬರಕತ್ತಿ, ಈಗ ಒಂದಿಟ್ಟು ಬಜಿ ತಿನ್ನ.
ಹ್ಮ್ ಕೊಡ ಕೊಡ ತಗೋರಿ.
ಏ ನೀರ್ ತರ್ಲಿಂದ್ರಪ್ಪ.
ಎಲ್ಲಿ ತಗೋರಿ, ಬರ್ತಾನೆ ಸದ್ದ.
ಯಾ ಅವ್ರು ನಿಮ್ಗ ಅಟ್ಟ ಮಾಡ್ಕೊಂಡ್ ಬಂದಾರೋ ಏನ್ ತ್ವಾಡೆ ತಂದಾರೋ?
ಏನ್
ಏ ಇಲ್ರಿ, ಎಲ್ಲಾರಿಗ್ ಮಾಡ್ಕೊಂಡ್ ಬಂದಿನ್ರಿ ನಾ.
ತಗೋರಿ ತಗೋರಿ.
ತಿನ್ನಪ್ಪ, ಬಿಸಿ ಹೋದಾವ್ ನೋಡಿ ಈಗ ತಿನ್ರಿ.
ಹ್ಮ್ ತಗೋರಿ ತೋರ್ ತೋರ್ ತೋರ್ತಮ್ಮ ಹಂಗ ಹಂಗ.
ನಾ ಅಪ್ಪ ಒಬ್ಬ ಅಲ್ಲಿ ಹೋಗಿ ಕೂತತಿ ನೋಡ, ಬರೇ ಬಂದ್ ನೀರ್ ತೊಗೊಂಬ ಬರೇ ನೀರ ಬರೇ ನೀರ ಇದು ಮಾಡ್ತತೆ. ಅವನ್ ರಾಜ ಆತವ್ ನೋನು, ಎಲ್ಲಿ ರಾಜ ಇರ್ಬೇಕು ಅವ್ನು ಕರ್ ಮಾಡ್ಸಿ ಮಗ ರಾಜ ಆತವ್. ಆಕಿ ನಮ್ಮ ಅಕ್ಕದಾಳ, ಆಕಿ ಬೆಳಗ್ಗೆ ಗೋಣಿ ಆಕಿ ಬರೇ ನೀರ್ ಆತಪ್ಪ ನಾವು ನೋಡ. ನಮ್ಮ ಅಪ್ಪ ಒಂದ್ ಬಡ ಬಡ ಹಂಪ್ ಪರಿಯಲ್ಲಪ್ಪ ಅವ್ನು ಬಡ ಬಡ ಲಗ್ನ ಮಾಡಿ ಹಾಕದ ಹಂಪ ಅಂದ್ರ ಮರ ಇವ್ರವ್ರ ಇಬ್ಬರಾಕ. ಆದ್ರ ನಮ್ಮ ಅಣ್ಣ ಬರೇ ಪಂಚಾಯತಿಗೆ ಅಡ್ಡಾಡುದು. ಒಂದ್ ಹೊಂಡ ಆಯಿ ಮುತ್ತಾನ ಹೊಂಡ ಐತಿ ಮರ ನಾವು ನೋಡ, ಅದ್ರಾಗ ನೀರ್ ರಗಡಿತ್ತು ಇಟ್ಟು ದಿನ. ಆಯಿ ಮುತ್ತಾನ ಹೊಂಡದಾಗ ನೀರ್ ಹಾಸಿದ್ದೆವು ನಾವು ನೋಡ, ಸದ ಅಲ್ಲಿಲ್ಲಪ್ಪ. ನಮ್ಮ ಅಕ್ಕನ ಮೊದಲು ಹಂಪ ಹರಿತೀನಿ ಬಾಕಿನ. ಅವನವನು ಈ ವರ್ಷ ಈ ಸರ್ತಿ ಮುನ್ನೂರು ಪ್ಯಾಕೆಟ್ ಉಳ್ಳಿಗಡ್ಡಿ ಹೋದ್ರು ಹೋಲಿ ಮೊದಲು ಕೊಡ್ತೇವ ಆಕಿನ. ಕೊಟ್ಟ ಹಂಪಾರ್ದು ಬಿಡ್ತೇವ ಮರ ಆಕಿನ. ಎಲ್ಲಿ ತಂದಿ ಬರೀ ನೀರ ಕೂಡ ಬರೀ ನನ್ನ ಓಡಾಡ್ಸ್ತಾವಪ್ಪ ನಾವು ನೋಡ. ಅವ ನಮ್ಮ ಅಪ್ಪ.